ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. Friends, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಡೇಟ್ ಬಂದು 5th April, Saturday. So ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಾರ್ನಿಂಗ್ 10 o'clock ಆಗಿದೆ. ಈಗ ನಾವು ನಮ್ಮ ಮನೆ ದೇವರ ದರ್ಶನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೋಗೋಣ ಅಂತ ರೆಡಿ ಆಗಿದ್ದೀನಿ. ರೂಪೇಶು ಯದುವೀರ್ ರೆಡಿ ಆಗ್ತಿದ್ದಾರೆ, ನಮ್ಮ ಅತ್ತೆ ಕೂಡ ರೆಡಿ ಆಗ್ತಿದ್ದಾರೆ. ಆ್ಯಂಡ್ ನಿನ್ನೆ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆಯೇ ಯಾಕೋ ಮನೆಯಲ್ಲಿ ಸ್ವಲ್ಪ ವೈಬ್ಸ್ ಎಲ್ಲ ಚೆನ್ನಾಗಿಲ್ಲ, ಸ್ವಲ್ಪ ಮನಸ್ತಾಪಗಳೆಲ್ಲ ಬರ್ತಾಯಿದೆ. ಹಾಗಾಗಿ ಈ ವರ್ಷ ಲಾಸ್ಟ್ ವೀಕೆ ಏನು ಯುಗಾದಿ ಹಬ್ಬ ಆಗಿತ್ತು. ಸೊ ಅವಾಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕಾಗಿಲ್ಲ. ಅಟ್ಲೀಸ್ಟ್ ಈ ವೀಕಾದರೂ ಹೋಗ್ಬಿಟ್ಟು ಮಡ್ಲಕ್ಕಿ ಕೊಡಬೇಕಾಗಿತ್ತು, ಹಾಗೆ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ರೆಡಿ ಆಗಿದ್ದೀವಿ. ಇವಾಗ ಹೋಗೋ ಮುಂಚೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೋಗ್ತೀವಿ. ಮೇ ಬಿ ನಾವು ರೀಚ್ ಆಗೋಷ್ಟ್ರಲ್ಲಿ 2:30 3 o'clock ಆಗ್ಬೋದು. ಇಲ್ಲಿಂದ ಆಂಧ್ರ ಅಲ್ಲಿರೋದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪುರೋಹಿತರ ಹತ್ರ ಮಾತಾಡಿದ್ವಿ, ನಾವು ಬರ್ತಾ ಇದ್ದೀವಿ, ಅಕಸ್ಮಾತ್ ನೀವು ಕ್ಲೋಸ್ ಮಾಡೋಂಗಿದ್ರೆ ವೆಯ್ಟ್ ಮಾಡಿ ಅಂತೆಲ್ಲ ಅವ್ರಿಗೆ ಇನ್ಫಾರ್ಮ್ ಕೂಡ ಮಾಡಿದ್ದಾಯಿತು. ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಿಲ್ಲ. ಸೊ ಉಪವಾಸ ಇದ್ಬಿಟ್ಟೆ ಹೋಗೋದು. ಯದುವೀರ್ಗೆ ಏನಾದರೂ ಹೋಟ್ಲಲ್ಲಿ ಇಡ್ಲಿ ಗಿಡ್ಲಿ ತಿನ್ನಿಸ್ಕೊಂಡು ಹೋಗೋದಷ್ಟೇ ಫ್ರೆಂಡ್ಸ್. ಸೊ ನಿನ್ನೆದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡಿ. ಮೊದಲೇ ಬಾರಿಗೆ ಯಾರಾದರೂ ನನ್ನ ಈ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ಇವತ್ತು ನನ್ನ ಔಟ್ಫಿಟ್ ಚೆಕ್. ಸೊ ಇದು ಒಂದು ಕುರ್ತಾ ಟ್ರೆಂಡ್ಸಲ್ಲಿ ತೊಗೊಂಡಿದ್ದು. ಇದು ಸೆಟ್ ಕುರ್ತಾ ಬರುತ್ತಲ್ಲ ಟ್ರೆಂಡ್ಸಲ್ಲಿ, ಈ ನಡುವೆ ಚೆನ್ನಾಗಿರೋ ಈ ಥರ ಕುರ್ತಾ ಸೆಟ್ಸ್ ಕೊಟ್ಬಿಡ್ತಾರೆ. ನೀವೇನಾದರೂ ಆಫೀಸ್ಗೆ ಆಫೀಸ್ ವೇರ್ ನೋಡ್ತಾ ಇದ್ರೆ ಅಥವಾ ಈ ಥರ ಟೆಂಪಲ್ಸ್ಗೆಲ್ಲ ಹೋಗಬೇಕು, ಸಿಂಪಲ್ ಕಾಟನಲ್ಲಿ ಬೇಕು ಅಂತಂದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಅಫೋರ್ಡಬಲ್ ರೇಟ್ಸಲ್ಲಿ ಸಿಗುತ್ತೆ. ಮೇ ಬಿ 999 ಅನ್ಸುತ್ತೆ ಇದು. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸಲೂನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಅಪಾಯಿಂಟ್ಮೆಂಟ್ ಇನ್ನೂ ಬುಕ್ ಮಾಡಿಲ್ಲ, ಕೇಳ್ತೀನಿ, ಸಿಕ್ಕಿದ್ರೆ ಹೋಗಬೇಕು. ಐಬ್ರೋಸ್ ಎಲ್ಲ ಮಾಡಿ ಸ್ವಲ್ಪ ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಸಜೆಸ್ಟ್ ಮಾಡ್ತೀರಾ, ಹೇರ್ ಕಟ್ ಮಾಡ್ಸೋದಾ ಬೇಡವಾ ಅಂತ ಹೇಳಿ. ಸೊ ತುಂಬ ಲೆಂತಿ ಆಗಿಬಿಟ್ಟಿದೆ. ಆಮೇಲೆ ಮುಂದೆಗಡೆ ಆ ಒಂದು ಶೇಪ್ಗೆ ಕಟ್ಟಿಂಗ್ ಮಾಡಿಸಿದ್ದೆ ಲಾಸ್ಟ್ ಟೈಮು. ಸೊ ಅದು ಬೆಳೆದು ಬಿಟ್ಟಿದೆ. ಹಾಗಾಗಿ ನೋಡಿ, ನಾನು ಇಲ್ಲಿ ಕಟ್ ಮಾಡಿಸಿದ್ದೆ ಆಯಿತಾ, ಇಲ್ಲಿಗೆ ಬರೋ ಥರ ಇದು ಇಷ್ಟುದ್ದ ಬೆಳೆದ್ಬಿಟ್ಟಿದೆ. ಹಾಗಾಗಿ ಇದೆಲ್ಲ ಕಟ್ಟಿಂಗ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಹೋಗುತ್ತೆ ಅಂತ. Stay tune. And ಇವತ್ತಿನ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಪ್ರೀವಿಯಸ್ ಡೇ ನೈಟ್ ರೂಪೇಶ್ ಆಫೀಸಿಂದ ಬಂದಮೇಲೆ ತಿಪ್ಸಂದ್ರಾಗ ಹೋಗಿದ್ವಿ. ಮಡ್ಲಕ್ಕಿ ಕೊಡಬೇಕಲ್ವ, ಹಾಗಾಗಿ ಸ್ಯಾರಿ ತೊಗೊಳ್ಬೇಕಾಗಿತ್ತು. ಹಾಗಾಗಿ ನಾವು ತಿಪ್ಸಂದ್ರಲ್ಲಿರುವಂತಹ ಅನುಗ್ರಹ ಸಿಲ್ಕ್ಸ್ಗೆ ಹೋಗಿ ಇಲ್ಲಿ ದೇವರಿಗೆ ಒಂದು ಒಳ್ಳೆ ಸ್ಯಾರಿನ ಪರ್ಚೇಸ್ ಮಾಡಿಕೊಂಡು ಮತ್ತು ಬೇಕಾಗಿರುವಂಥ ಮಡ್ಲಕ್ಕಿಗೆ ಬಳೆಗಳಾಗಿರಲಿ ಎಲ್ಲ ಕೆಲವೊಂದು ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋದ್ವಿ. ಆ್ಯಂಡ್ ಎಷ್ಟೊಂದು ಜನ ಕೇಳ್ತಿದ್ರಿ, ಯಾಕೆ ಇಷ್ಟೊಂದು ಲಾಂಗ್ ಗ್ಯಾಪ್, ಏನಾಯಿತು, ಲಾಸ್ಟ್ ಜಗಳ ಅಂದ್ಬಿಟ್ಟು ನೀವು ವ್ಲಾಗ್ ಹಾಕಿದ್ದು ಅದಾದಮೇಲೆ ಹಾಕಿಲ್ಲ, ಏನಾಯಿತು, ಇವಾಗ ಓಕೆನಾ ಅಂತೆಲ್ಲ ಕೇಳಿದ್ರ. ಆಲ್ ರೈಟ್, ಈಗೆಲ್ಲ ಆರಾಮಾಗಿದ್ದೀವಿ. ಸ್ವಲ್ಪ ದಿವಸ ಬ್ರೇಕ್ ತೊಗೊಂಡಿದ್ದೆ, ಯಾಕಂದರೆ ನನಗೆ ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇತ್ತು. ಜೊತೆಗೆ ನನ್ನ ಪರ್ಸ್ನಲ್ ಕೆಲಸ, ಜೊತೆಗೆ ಚಾಯ್ ವೃದ್ಧಿಸ್ ಫ್ರಾಂಚೈಸೀಸ್ ಓಪನ್ ಆಗ್ತಿದ್ದಿದ್ದು ಎಲ್ಲ ನನಗೆ ತುಂಬ ಪ್ರೆಷರ್ಡ್ ಅನಿಸ್ತಿತ್ತು. ಹಾಗಾಗಿ ನಾನು ಯಾವುದೇ ಥರದಂಥ ವೀಡಿಯೋಸ್ ಮಾಡಿಲ್ಲ, ಸ್ವಲ್ಪ ದಿವಸ ಬ್ರೇಕ್ ತೊಗೊಂಡಿದ್ದೆ. ಆ್ಯಂಡ್ ಕಮ್ ಬ್ಯಾಕ್ ನೈಟೆಲ್ಲ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಬೆಳಗ್ಗೆ ಎದ್ದು ರೆಡಿಯಾಗಿ ಪೂಜೆ ಎಲ್ಲ ಮಾಡಿದ್ವಿ. ಆ್ಯಂಡ್ ಯದುವೀರ್ ಹೇಗೆ ರೆಡಿಯಾಗಿದ್ದಾನೆ, ಅವನು ಮಾತಾಡೋ ಅಂಥ ರಾ ಕ್ಲಿಪ್ಪಿಂಗ್ಸ್ನ ಎಲ್ಲ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಇನ್ನು ಔಟ್ಫಿಟ್ ತೋರಿಸಿಲ್ಲಿ.
ಏ ಬೆಲ್ಟ್ ಹಾಕಪ್ಪ, ಹಂಗ ಹಾಕ್ತ್ರೆ ನಡಿಯಕ್ಕಾಗಲ್ಲ.
ಈ ಕಡೆ ತಿರುಗು ನಿಮಿಷ. ಹಾಂ, ಹಾಯ್ ಮಾಡು. ಹೊಸ ಬಟ್ಟೆ ಹಾಕ್ಕೊಂಡಿದ್ದಾನೆ ನೋಡಿ, ಹೊಸ ಬಟ್ಟೆ. ಹಾಂ, ಹಾಯ್ ಮಾಡು ಫ್ರೆಂಡ್ಸ್ ಎಲ್ಲರಿಗೂ. ಹಂಗೆಲ್ಲ ಆಡಬಾರ್ದು, ಸೈಲೆಂಟಾಗಿ ನಿಂತ್ಕೊಂಡು ಕ್ಲೀನಾಗಿ ಹಾಯ್ ಮಾಡಬೇಕು. ಕೇಳು. ಹ್ಞೂ, ಅಲ್ಲಿ ನಿಂತ್ಕೊಂಡು ಹೇಳು ಹಾಯ್ ಫ್ರೆಂಡ್ಸ್ ಅಂತ.
ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಆದ್ವಿ. ನಮ್ಮ ಮನೆ ದೇವ್ರು ಬಂದು ಊಟ್ಗೂರು ಚೌಡೇಶ್ವರಿ ಅಂತ ಆಂಧ್ರಲ್ಲಿರೋದು. ತುಂಬಾ ಪವರ್ಫುಲ್. ಆಂಧ್ರಲ್ಲಿದ್ರೂ ನಮ್ಮ ಕರ್ನಾಟಕದವರು ಜಾಸ್ತಿ ಜನ ಬರ್ತಾರೆ. ಅದರಲ್ಲೂ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಅದೇ ಊರಲ್ಲಿದ್ದಾರೆ. ಅವರು ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಎಲ್ಲ ಮಾಡ್ತಾರೆ, ನಾನು ಇವತ್ತು ಬರ್ತಾ ಇದ್ದೀನಿ ಅಂತ ಎಲ್ಲ ಅವ್ರಿಗೆ ಶೇರ್ ಮಾಡ್ತೀನಿ ನಾನು. ಅವತ್ತು ಕೂಡ ನಾನು ಇನ್ಫಾರ್ಮ್ ಮಾಡಿದ್ದೆ, ಬಟ್ ಅವ್ರ ಮನೇಲಿ ಡೆತ್ ಏನೋ ಆಗಿತ್ತಂತೆ, ಯಾರ್ದೋ ಊರಿಗೆ ಹೋಗಿದ್ದೀವಿ ಅಂತ ಅಂದರು. ಸರಿ ಓಕೆ ಆಯಿತು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಯದುವೀರು ಅತ್ತೆ ಹಿಂದೆಗಡೆ, ಯದುವೀರಿಗೆ ರೈಮ್ಸ್ ಹಾಕ್ಕೊಟ್ಟಿದ್ದೆ, ನೋಡ್ತಾ ಇದ್ದ. ನಾನು ರೂಪೇಶ್ ಮುಂದೆಗಡೆ ಕೂತ್ಕೊಂಡು ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಬಿಸಿಲು ಆಂಧ್ರ ಅಲ್ಲಿ, ಲೇಟ್ ಆಗೋಗುತ್ತೇನೋ, ನಾವು ರೀಚ್ ಆಗೋಷ್ಟರಲ್ಲೇ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಪ್ರೀವಿಯಸ್ ಆಗಿ ನಾನು ಅಲ್ಲಿ ಪುರೋಹಿತರಿಗೆ ಇನ್ಫಾರ್ಮ್ ಮಾಡಿದ್ದೆ. ಆ್ಯಂಡ್ ನೋಡಿ ಫೈನಲಿ ರೀಚ್ ಆದ್ವಿ. ಇದೇ ಟೈಮ್ ಟೆಂಪಲ್ಲು ತುಂಬ ಚೆನ್ನಾಗಿ ಜಾತ್ರೆಗಳೆಲ್ಲ ಆಗುತ್ತೆ. ಜಾತ್ರೆಗಳಿಗೆ ಬೀಗ ಮತ್ತು ಬಾಯಿಗೆ ಹಿಂಗೆ ಚುಚ್ಚು ಅದೇನಂತಾರೋ ಅದೆಲ್ಲ ನನಗೆ ಗೊತ್ತಿಲ್ಲ, ಅದೆಲ್ಲ ಪದ್ಧತಿ ಎಲ್ಲ ಈ ದೇವ್ರಿಗಿದೆ. ಬಟ್ ನಾವೆಲ್ಲ ಅದೆಲ್ಲ ಏನಿಲ್ಲ, ಮಡ್ಲಕ್ಕಿ ಕೊಡ್ತೀವಿ, ಏನು ಜಾತ್ರೆಗೆ ದೀಪ ಆ ಥರದ್ದೇನಾರ ಮಾಡಿಕೊಂಡು ಪೂಜೆ ಮಾಡ್ತೀವಿ ಅಷ್ಟೇ. ಆ್ಯಂಡ್ ಇಲ್ಲಿ ಬಂದು ಎಲ್ಲ ನಾನು ಒಳಗಡೆ ರೆಡಿ ಮಾಡಿಕೊಡ್ತಾ ಇದ್ದೆ. ಸೊ ಹಣ್ಣುಗಳೆಲ್ಲ ಎತ್ತಿಟ್ಕೊಂಡು ಆ ತಟ್ಟೆಗಳೆಲ್ಲ ಅಲ್ಲೇ ಇರುತ್ತೆ, ಜಸ್ಟ್ ನಾವೆಲ್ಲ ಜೋಡಿಸ್ಕೊಂಡು ಕೊಡಬೇಕು ಅಷ್ಟೇ. ಆ್ಯಂಡ್ ಇನ್ನೊಬ್ಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು, ಬಟ್ ತಿರ್ಗಾ ಅವರು ಮೆಸೇಜ್ನ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ನಾನು ಓದಿದೆ ಅದು, ಬಟ್ ರಿಪ್ಲೈ ಮಾಡೋಕ್ಕಾಗಿಲ್ಲ, ಅಷ್ಟೊತ್ತಲ್ಲೇ ಅವ್ರು ಡಿಲೀಟ್ ಮಾಡಿಬಿಟ್ಟಿದ್ರು. ಏನಂದರೆ ಲಾಸ್ಟ್ ಟೈಮ್ ನಾನು ಒಂದು ವೀಡಿಯೋ ಹಾಕಿದ್ನಲ್ಲ, ನಾನು ನಮ್ಮ ಅತ್ತೆ ಜಗಳ ಆಡಿದ್ದೀವಿ ಮಾತಾಡ್ತಾ ಇಲ್ಲ ಅಂತ. ಅದಕ್ಕೆ ಅವ್ರೇನು ಅಂದ್ಕೊಂಡಿದ್ದಾರೆ, ನಾನು ಇಷ್ಟು ದಿವಸ ಆದರೂ ವ್ಲಾಗ್ ಮಾಡಿಲ್ಲಲ್ಲ, ಏನೋ ಹೆಚ್ಚು ಕಮ್ಮಿ ಆಗಿಬಿಟ್ಟಿದ್ಯೇನೋ, ನೀವೇನು ಬೇಜಾರು ಮಾಡ್ಕೋಬೇಡಿ, ವ್ಲಾಗ್ ಮಾಡಿ ಅಂತೆಲ್ಲ ಪಾಪ ಕಳಿಸಿದ್ರು. ತಿರ್ಗಿ ಯಾಕೆ ಡಿಲೀಟ್ ಮಾಡಿದ್ರು ನನಗೆ ಗೊತ್ತಿಲ್ಲ. ಶ್ವೇತಾ ಅಂತ, ಶ್ವೇತಾ ಸಮಥಿಂಗ್ 5 ಏನೇನೋ ಇತ್ತು ನಂಬರು, ನನಗೆ ನೆನಪಿಲ್ಲ ಕರೆಕ್ಟಾಗಿ. ಸೊ ಅವ್ರು ಮೆಸೇಜ್ ಮಾಡಿದರು, ಆ ಥರ ಎಲ್ಲ ಏನೂ ಇಲ್ಲ. ನನ್ನ ಅದ್ರ ನೆಕ್ಸ್ಟ್ ಡೇನೇ ಚೆನ್ನಾಗಿ ಆಗ್ಬಿಡ್ತೀವಿ ನೋಡಿ. ಇವಾಗ ನಾನು ನಮ್ಮ ಅತ್ತೆ ಆರಾಮಾಗಿದ್ದೀವಿ. ಸೊ ಏನಪ್ಪ ಅಂದರೆ ಅವ್ರ ಟೈಮ್ ಅಂದರೆ ಅವ್ರಿಗೆ ಇವಾಗ ಆಲ್ಮೋಸ್ಟ್ 60 ಏಜ್ ಅಲ್ವಾ, ಸೊ ಆಗ್ತಾಯಿದೆ 60. ಈ ಡಿಸೆಂಬರ್ಗೆ ನಮ್ಮ ಅತ್ತೆಗೆ ರಿಟೈರ್ ಆಗುತ್ತೆ. ಹಿಂಗಿರೋವಾಗ ಅವ್ರ ಮೈಂಡ್ ಸೆಟ್ಟೇ ಬೇರೆ ಥರ ಇರುತ್ತೆ, ನಮ್ಮ ಮೈಂಡ್ ಸೆಟ್ಟೇ ಬೇರೆ ಥರ ಇರುತ್ತೆ. ಒಂದೊಂದು ಟೈಮಲ್ಲಿ ಅವ್ರು ಹೇಳಿದ್ದು ನನಗೆ ಇಷ್ಟ ಆಗಲ್ಲ, ನಾನು ಹೇಳಿದ್ದು ಅವ್ರಿಗೆ ಇಷ್ಟ ಆಗಲ್ಲ. ಆಗ ಒಂದು ಸ್ವಲ್ಪ ಮನಸ್ತಾಪ ಬರುತ್ತೆ. ಅದನ್ನ ನೆಕ್ಸ್ಟ್ ಡೇನೇ ಸರಿ ಹೋಗ್ತೀವಿ ಅಷ್ಟೇ, ಕೂಲ್. ಅದನ್ನು ಕ್ಯಾರಿ ಫಾರ್ವರ್ಡ್ ನಾನು ಮಾಡೋದಿಲ್ಲ. ಆ್ಯಂಡ್ ಇವಾಗೆಲ್ಲ ಇಟ್ಕೊಂಡಿದ್ದಾಯಿತು. ರೂಪೇಶ್ ಕ್ಲಿಪ್ಪಿಂಗ್ಸ್ನ ತೆಗಿತಾಯಿದ್ರು. ಇವಾಗ ದೇವ್ರಿಗೆ ಹೋಗಿ ಕೊಟ್ಟು, ಪ್ರತಿ ವರ್ಷವೂ ಅಷ್ಟೇ ನಾವು ಯುಗಾದಿ ಟೈಮಲ್ಲಿ ಮನೆ ದೇವ್ರಿಗೆ ಹೋಗಿ ಮಡ್ಲಕ್ಕಿ ಕೊಡೋ ಅಂಥ ಪದ್ಧತಿ ಇದೆ. ಇದು ನಾನು ಮದುವೆ ಆಗಿ ಬಂದ ಮೇಲೆ, ಅಲ್ಲಿವರೆಗೂ ಏನಿರಲಿಲ್ವಂತೆ. ಸೊ ನಾನು ಪ್ರತಿ ವರ್ಷವೂ ನಾನು ನನ್ನ ಓನ್ ಸೇವಿಂಗ್ಸಲ್ಲಿ ಎತ್ತಿಟ್ಕೊಂಡು ದೇವ್ರಿಗೆ ಒಂದು ಏನೋ ನನ್ನ ಕೈಲಾದಷ್ಟು ಸೇವೆ ಅನ್ನೋದನ್ನು ಮಾಡಿ ಅವತ್ತು ಅಮೌಂಟ್ ಕೂಡ ಕೊಟ್ಬಿಟ್ಟು ಬಂದಿದ್ವಿ. ಈವ್ನಿಂಗ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ದೇವ್ರಿಗೆ ಸ್ಯಾರಿ ಆವಾಗ ಕಟ್ಟೋದಿಲ್ಲ, ನೆಕ್ಸ್ಟು ಮಂಗಳವಾರ ಕಟ್ಟಿ ನಾನು ಫೋಟೋನ ಕಳಿಸ್ತೀನಿ ಅಂತ ಅಂದರು ಪುರೋಹಿತರು. ಸರಿ ಓಕೆ, ಅಲ್ಲೇ ಇಟ್ಟು ಪೂಜೆ ಮಾಡಿಬಿಡಿ ಅಂತ ಅಂದೆ. ಲಾಸ್ಟ್ ಟೈಮು ಕಾಲ್ಗೆಜ್ಜೆ ಎಲ್ಲ ಕೊಟ್ಟಿದ್ದೆ ಒಂದು 3-4 ಮಂತ್ಸ್ ಬ್ಯಾಕ್. ಈ ಟೈಮ್ ಸ್ಯಾರಿ ಕೊಟ್ಟಿದ್ದೀನಿ. ಆ್ಯಂಡ್ ಅನ್ನದಾನಕ್ಕೆ ಅಮೌಂಟ್ ಎಲ್ಲ ಪೇ ಮಾಡಿ ಬಂದಿದ್ದೀನಿ. ಮಂಗಳವಾರ ಅನ್ನದಾನ ಇರುತ್ತೆ, ಬಟ್ ನಾವು ಹೋಗೋಕ್ಕಾಗಲ್ಲ. ಅವರೇ ಮಾಡಿಬಿಟ್ಟು ನಮ್ಮ ಹೆಸ್ರಲ್ಲಿ ಅರ್ಚನೆ ಎಲ್ಲ ಮಾಡಿಬಿಟ್ಟು ಅವರು ಅನ್ನದಾನ ಮಾಡ್ಕೊಳ್ತಾರೆ. ಆ್ಯಂಡ್ ಪೂಜೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ಆ್ಯಂಡ್ ಯದುವೀರಂತೂ ಅಯ್ಯೋ ಅವನ ಭಕ್ತಿ ನಂಗೆ ನೋಡೋಕ್ಕೆ ಆಗ್ತಾಯಿರ್ಲಿಲ್ಲ, ತುಂಬ ಓವರಾಗಿ ಆಡ್ತಾಯಿದ್ದ. ಅದ್ರದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕ್ತೀನಿ ನೋಡಿ ಆಯಿತಾ. ಆ್ಯಂಡ್ ಎಷ್ಟು ಚೆನ್ನಾಗಿ ಸಾರಿಸಿದ್ರು ಅಲ್ಲಿ ದೇವಸ್ಥಾನದಲ್ಲಿ. ಈಗೆಲ್ಲ ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊರಟ್ವಿ. ಈಗ ಅನಂತಪುರ ಹತ್ರ ನಿಲ್ಸಿದ್ವಿ, ಯಾಕಂದರೆ ಹೊಟ್ಟೆ ಸಿಕ್ಕಾಪಟ್ಟೆ ಹಶ್ವಾಗ್ತಿತ್ತು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಆಲ್ಮೋಸ್ಟ್ ಈಗ 6 o'clock ಆಗಿತ್ತು ಟೈಮು. ಆ್ಯಂಡ್ ನಾವು ಯಾವಾಗಲೂ ಲಕ್ಷ್ಮೀ ನಿವಾಸ್ಗೆ ಹೋಗ್ತೀವಿ, ಅಲ್ಲಿ ಆಂಧ್ರ ಮೀಲ್ಸ್ ಚೆನ್ನಾಗಿರುತ್ತೆ. ಬಟ್ ಅವರು 15 ಡೇಸ್ ಏನೋ ಹಾಲಿಡೇ ಇತ್ತಂತೆ, ಅಲ್ಲಿ ಹೋದ್ವಿ, ಕ್ಲೋಸ್ ಆಗಿತ್ತು. ಆಮೇಲೆ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ರಾಗ ಅಂತ ಒಂದು ರೆಸ್ಟೋರೆಂಟ್ ಇತ್ತು, ಅಲ್ಲಿ ಹೋದ್ವಿ. ಅಲ್ಲೇನೂ ಇರಲಿಲ್ಲ, ಚೈನೀಸ್ ಇದೆ ಅಷ್ಟೇ ಅಂತಂದರು. ಸರಿ ಓಕೆ ಆಯಿತು ಅಂದ್ಬಿಟ್ಟು ಅದನ್ನೇ ಆರ್ಡ್ರ್ ಮಾಡಿದ್ವಿ. ರೂಪೇಶ್ ಬೆಳಗ್ಗೆಯಿಂದ ಲಾಗಿನ್ ಆಗಿರಲಿಲ್ಲ ಅಂತ ಲಾಗಿನ್ ಆಗಿ ಅವ್ರ ವರ್ಕ್ನ ಅಲ್ಲೇ ಸ್ವಲ್ಪ ಮಾಡ್ಕೊಳ್ತಾ ಇದ್ದಾರೆ. ಯದುವೀರ್ ಆಟ ಆಡ್ತಾ ಇದ್ದ. ಅತ್ತೆಗೆ ಏನೇನು ಬೇಕು ಕೇಳಿ, ನಾನು ಏನೇನು ಬೇಕೋ ಕೇಳ್ಕೊಂಡೆಲ್ಲ ಆರ್ಡ್ರ್ ಮಾಡ್ತಾಯಿದ್ವಿ. ಅಲ್ಲಿ ಐಸ್ ಕ್ರೀಮ್ದು ಮೆನುವಲ್ಲಿ ನೋಡ್ಬಿಟ್ಟು ಯದುವೀರ್ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು, ಅಲ್ಲಿಂದ ಬರೋದು ಐಸ್ ಕ್ರೀಮ್ ಕೊಡಿಸು ಅನ್ನೋದು, ಆ ರೀತಿ ಮಾಡ್ತಾಯಿದ್ದ. ಫಸ್ಟ್ ಊಟ ಮಾಡು ಆಮೇಲೆ ಕೊಡಿಸ್ತೀವಿ ಅಂತೆಲ್ಲ ಹೇಳಿ ಅವನಿಗೆ ಊಟನೆಲ್ಲ ಆರ್ಡ್ರ್ ಮಾಡಿದ್ವಿ. ಇನ್ನು ಎಲ್ಲ ರಾ ಕ್ಲಿಪ್ಪಿಂಗ್ಸ್ನ ಇಡ್ತೀನಿ ನೋಡಿ. ಇಲ್ಲ, ಏನೇನು ಆರ್ಡ್ರ್ ಮಾಡಿದ್ಯಾ?
ಚಿಕನ್.
ಆಮೇಲೆ
ಅಲ್ಲೇ ಇಟ್ಬಿಟ್ಟು ಬಮ್ಮ, ಹೊಡಿತಾರೆ.
ಇಲ್ಲೇ ಇದೆ ಬಾ, ಮೆನು ಇಲ್ಲೇ ಇದೆ ಬಾ. ವಾಟರ್ ಬಾಟಲ್ ಬಿದ್ದೋಯ್ತು. ಬಿಸಿ ಇದೆ, ಹುಷಾರು. ಗೋಬಿ ಮಂಚೂರಿ, ರೋಟಿ ಕರ್ರಿ, ಯದುವೀರ್ಗೆ ಕರ್ಡ್ ರೈಸ್ ಎಲ್ಲ ಆರ್ಡರ್ ಮಾಡಿದ್ವಿ. ಇದನ್ನೆಲ್ಲ ತಿನ್ಕೊಂಡು ಈಗ ಮನೆಗೆ ಹೋಗಬೇಕು. ಮಶ್ರೂಮ್ ಕರಿ ಅಂತೂ ಸೂಪರಾಗಿತ್ತು ರೋಟಿಗೆ. ಅದಾದಮೇಲೆ ಅಟ್ ಲಾಸ್ಟಾಗಿ ಐಸ್ ಕ್ರೀಮ್ನ ತಿನ್ಕೊಂಡು ಮನೆಗೆ ಹೊರಟ್ವಿ. ಅದ್ರ ನೆಕ್ಸ್ಟ್ ಡೇನೇ ರಾಮನವಮಿ, ಶ್ರೀರಾಮನವಮಿ. ಆ ಕ್ಲಿಪ್ಪಿಂಗ್ಸ್ ಕೂಡ ಇದೆ, ಅದನ್ನು ಈ ವ್ಲಾಗಲ್ಲೇ ಹಾಕ್ತೀನಿ ನೋಡಿ. ಬಂದು ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಶ್ರೀರಾಮನವಮಿ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಅತ್ತೆ ಅಡುಗೆ ಸೆಕ್ಷನಲ್ಲಿ ಅಡುಗೆ ಎಲ್ಲ ಮುಗಿಸಿದ್ರು. ಮಜ್ಜಿಗೆ, ಪಾನಕ, ಕೋಸಂಬರಿ ಇದೆಲ್ಲ ರಾಮನವಮಿಗೆ ಏನೆಲ್ಲ ಸ್ಪೆಷಲ್ ಮಾಡ್ತಾರಲ್ಲ ಅದೆಲ್ಲ ಮಾಡಿಟ್ಟಿದ್ರು. ಆ್ಯಂಡ್ ನಾನು ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಈಗ ಫ್ರೂಟ್ಸ್ ಎಲ್ಲ ತಂದಿದ್ರಲ್ಲ, ಅದನ್ನೆಲ್ಲ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಕೂಡ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ನೋಡಿ, ಐರಾವತನ ಫುಲ್ ರೆಡಿ ಮಾಡಿಸ್ಕೊಂಡು ಬಂದವ್ರು ಹೋಗಿ. ನಾನು ಹೋಗಿ ಬ್ಲೌಸ್ ಕೊಟ್ಬಿಟ್ಟು ಬರೋ. ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಬ್ಲೌಸಸ್ ಸ್ವಲ್ಪ ಸ್ಟಿಚಿಂಗ್ ಹಾಕಬೇಕಾಗಿತ್ತು. ಹೋಗಿ ಸ್ಟಿಚಿಂಗ್ ಹಾಕ್ಕೊಂಡು ಬರೋ ಅಷ್ಟರಲ್ಲೇ ರೂಪೇಶ್ ನೋಡಿ, ಅವ್ರ ಐರಾವತನ ಫುಲ್ ರೆಡಿ ಮಾಡಿ ಇಟ್ಕೊಂಡವ್ರೆ. ನನ್ನ ಕೈಗೆ ಏನೋ ಸ್ಪ್ರೇ ಕೊಟ್ಟವ್ರೆ, ಚೈನ್ ಸ್ಪ್ರೇ. ಇದನ್ನು ಹಾಕ್ಕೊಂಡು ಇವಾಗ ನಾವು ಲಾಂಗ್ ಡ್ರೈವ್ ಹೋಗ್ತೀವಿ.